ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲ್ಲೂಕು ವಜ್ಜನಕುರಿಕೆ ಗ್ರಾಮ ಪಂಚಾಯಿತಿಗೆ ನಮ್ಮ ತಂಡ ಭೇಟಿ ನೀಡಿದ ಕ್ಷಣ.
ಮೇಡಮ್, ಇವಾಗ ಸಹಜ ಮಾತಾಡೋದು ಸಹಜ. ನೀವುಗಳು ಕರೆಕ್ಟಾಗಿ ಏನು ಅರ್ಜಿ ಪ್ರೊಸೆಸ್ ಇದೆ, ಒಂದು ವಾರದೊಳಗೆ ಕ್ಲಿಯರ್ ಮಾಡಿದ್ರೆ ಸಮಸ್ಯೆಗಳು ಬರಲ್ವಲ್ಲ ಅಂತ.
ಒಂದು ವಾರದೊಳಗೆ ಆಗಲಿಲ್ಲ, ನಮ್ಮ ಕಡೆಯಿಂದ ಲೇಟ್ ಆಯಿತು, ಅದು ಒಪ್ಕೊಂತೀವಿ ನಾವು. ಬಟ್ ಅವ್ರ ಕೆಲಸ ನಾನು
ನಾವೇನು ಗೊತ್ತಾ ಮೇಡಮ್, ನಾವು ಯಾವುದೇ ಉದ್ದೇಶಕ್ಕೂ ಇದು ಮಾಡೋಲ್ಲ. ಪ್ರೊಸೀಜರ್ ಇರುತ್ತೆ, ಪ್ರೊಸೀಜರ್ ಪ್ರಕಾರ ಮಾಡಿ.
ಈಗ ಮಾಡಿದ್ದಿಲ್ಲಪ್ಪ, ನಿನ್ ಕೆಲಸ ಇದು ಬರ್ತಾ ಅಂತ ಮಾಡಿದ್ವು, ಇವತ್ತು ಮಾಡಿಲ್ಲ. ಅಲ್ಲಿ ಬೇಕಾ ಡ್ರಾಫ್ಟ್ ಯಾವತ್ತು ಇವಾಗ ಇದೇ. ನೀವು ಏನು ಮಾಡ್ತೀರಾ? ಅಫಿಷಿಯಲ್ಸ್ಗೆ ಪ್ರವೋಕ್ ಮಾಡೋ ಥರ ಮಾತಾಡ್ತೀರಾ.
ಈಗ ನಿಮ್ಮ ಮುಂದೆ ಹಂಗಾದ್ರೆ ಕೈ ಮುಟ್ಕೊಂಡು ನಿಂತ್ಕೊಬೇಕಾ ಮೇಡಮ್?
ದಯವಿಟ್ಟು ಬೇಡ.
ಅಲ್ಲ ಅಲ್ಲ, ತಮ್ಮ ಮುಂದೆ ಕೈ ಮುಟ್ಕೊಂಡು ನಿಂತ್ಕೊಬೇಕಾ? ಇದು ತಾವಿರೋದು ಅಲ್ಲ, ತಾವಿರೋದು ಏನಕ್ಕೆ? ಅಲ್ಲ, ತಾವಿರೋದು ಏನಕ್ಕೆ?
ನಾನು ಒಂದು ಕೆಲಸ.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಈಗ ತಾವು ಕುಂತಿರೋದು ಏನಕ್ಕೆ ಸೀಟಲ್ಲಿ? ಜನಸಾಮಾನ್ಯರಿಗೆ ಅನುಕೂಲ ಮಾಡ್ಕೊಡಕ್ಕೆ ತಾನೆ. ಅವ್ರು ಮಾತಾಡ್ದಲ್ಲ, ಬೇರೆ ಯಾರು ಮಾತಾಡಬೇಕು?
ನೀವು ಹಕ್ಕುಪತ್ರ ಮಾಡಿಕೊಟ್ಟಿದ್ದು ಯಾವಾಗ? ನಾನು ಅರ್ಜಿ ಕೊಟ್ಟಿರೋದು ಯಾವಾಗ?
ನಮ್ಮ ಸೆಕ್ರೆಟರಿ ಇದ್ದಾಗಲೇ ನಿಮ್ಗೆ ಮಾಡ್ಕೊಟ್ಟಿದ್ರು. ನಮ್ಮ ಸೆಕ್ರೆಟರಿ ಹೋಗಿ.
ಸಿಬ್ಬಂದಿ.
ಎಜುಕೇಟೆಡ್ ಹುಡುಗರು ಬಂದು ಈ ಥರ ಕೇಳಿದ್ರೇನೆ ಹಿಂಗೆ ಮಾಡ್ತೀರಿ. ಯಾರು ಓದಿದ್ದಾರಲ್ಲ ಮೇಡಮ್, ಓದ್ದರು ಬರೀದರು ಬಂದರೆ. ಅಲ್ಲ ಅಲ್ಲ ಅಲ್ಲ, ನೀವು ಆ ಥರ ತಪ್ಪಲ್ಲ ನಿಮ್ಮ.
ಮೇಡಮ್, ಇವಾಗ ಏನು ಗೊತ್ತಾ, ನಮ್ಮ ಉದ್ದೇಶಗಳು ಇಷ್ಟೇ ಮೇಡಮ್.
ಅನ್ಬೇಡಿ.
ಪ್ರಾಮಾಣಿಕವಾಗಿ ಏನು ಡಾಕ್ಯುಮೆಂಟ್ಸ್ ಇರ್ತದೋ ಅದ್ರ ಪ್ರಕಾರ ಪ್ರಾವಿಸನ್ ಇದೆ. ಒಂದು ವಾರದೊಳಗೆ ತಾವುಗಳು ಮಾಡ್ಬೋದು. ಸುಮ್ಮನೆ ಡಿಲೇ ಮಾಡ್ಕೊಂಡು ಡಿಲೇ ಮಾಡ್ಕೊಂಡ್ರೆ ಅವ್ರನ್ನ ಈಗ ನೋಡಿ ಇವಾಗ
ಚಂದ್ರ ರಾಜು ಅಂತೇಳಿ ಸಾಮಾಜಿಕ ಹೋರಾಟಗಾರರು, ಪದಾಧಿಕಾರಿಗಳು ಹಾಗೂ DS4 ಗ್ರಾಮಾಂತರ ಅಧ್ಯಕ್ಷರು, ಸಮೃದ್ಧಿ ಬೀದಿ ಬದಿ ವ್ಯಾಪಾರಿಗಳ ಅಧ್ಯಕ್ಷರು. ಈ ವಜ್ಜನಕುರ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಮಾಡೋಕ್ಕೆ 3ರಿಂದ 4 ತಿಂಗಳಾಗ್ತದೆ ಅಂತೇಳಿ ನಮ್ಮ ಸಮಿತಿಗೆ 3ರಿಂದ 4, 15ರಿಂದ 20 ದಿವಸದಿಂದ ನಮಗೆ ಗ್ರೂಪಲ್ಲಿ ಚರ್ಚೆ ಆಗ್ತಾಯಿತ್ತು. ಹಾಗಾಗಿ ಇಂದು ಭೇಟಿ ನೀಡಿ PDO Nagapushpa ಅವರವ್ರನ್ನ ಮಾತನಾಡಿಸಿ ಇವ್ರನ್ನ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀವಿ.
ನಾವು ಈ ಸ್ವತ್ತು ಮಾಡಿಸೋದಕ್ಕೆ ಅರ್ಜಿ ಕೊಟ್ಟು ಸುಮಾರು ಒಂದು 3 ತಿಂಗಳಾಗಿತ್ತು. 3 ತಿಂಗಳಾದ್ರೂ ಅದು ಮ್ಯಾಕ್ಸಿಮಮ್ ಲಿಮಿಟ್ ಬಂದು 45 ದಿವಸ ಇರೋದು. 45 ದಿವಸದೊಳಗೆ ಎಲ್ಲರಿಗೂ ಅದು ಈ ಸ್ವತ್ತು ಮಾಡಿಕೊಡೋ ಜವಾಬ್ದಾರಿ ಅದು ಸಕಾಲದಲ್ಲಿದೆ. ಹಾಗಾಗಿ ಅವ್ರು 45 ದಿನ ಆದರೂ ಅವ್ರು ಮಾಡಿಕೊಟ್ಟಿರಲಿಲ್ಲ. ಅವರು ನನಗೆ 2 ತಿಂಗಳಾದಮೇಲೆ ಅವ್ರು ಮಾಡಿಕೊಟ್ರು. ಆ ಮಾಡಿಕೊಟ್ಟಿರೋದನ್ನ ಅವರು ಸರಿಯಾಗಿ ಮಾಡಿಕೊಟ್ಟಿಲ್ಲ. ನಾವು ಸುಮಾರು 50 ವರ್ಷದಿಂದ ನಾವು ವಾಸ ಇದ್ರೂ ಅವರು ಕಟ್ಟಡಕ್ಕೆ ಝೀರೋ ಅಂತ ತೋರಿಸವ್ರೆ. ಯಾಕೆ ಅಂತ ಗೊತ್ತಾಗಲಿಲ್ಲ. ಇಲ್ಲಿನ ಅಧಿಕಾರಿಗಳು ಹೆಂಗೆ ಅಂದರೆ ಒಬ್ರಿಗೊಂಥರ. ಬೀದಿ ಬದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಉಪಾಧ್ಯಕ್ಷರು, ನಮ್ಮ ಅಣ್ಣರಾದ ಹನುಮಂತರಾಜ್ ಅವರ ಸಹಾಯದಿಂದ ಗ್ರೂಪ್ನಲ್ಲಿ ಚರ್ಚೆ ಆಗ್ತಾಯಿತ್ತು. ಅದಕ್ಕೆ ಇದು ರಿಪೋರ್ಟ್ ಹಾಕಿದ್ದೆ. ಹಾಗಾಗಿ ಇಂಥ ದಿವಸ ಬರ್ತೀವಿ ಅಂತ ಹೇಳಿ ಇವತ್ತು ಬಂದು ನಮಗೆ ಅದನ್ನೆಲ್ಲ ಸಮಸ್ಯೆನ ಕ್ಲಿಯರ್ ಮಾಡಿಕೊಟ್ಟವ್ರೆ.
ಹಾಗೆ ಇನ್ನು
ಓಕೆ.